Hey guys, welcome back to Gracewith Hema Shetty. ಹೇಗಿದ್ದೀರಾ? Hope you are doing extremely well. Guys, ನಾನಿವತ್ತು Soppu Saaru ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬ್ಯಾಂಗ್ಳೂರಲ್ಲಿ ಸೊಪ್ಪು ಸಾರಿಗೆ ಬಸ್ಸಾರು ಅಂತ ಹೇಳ್ತಾರೆ, ನಮ್ಮ ಭಾಷೆಯಲ್ಲಿ ನಾವು Soppu Saaru ಅಂತ ಹೇಳ್ತೀವಿ. ಈ ಸೊಪ್ಪು ಸಾರನ್ನು ಯಾವ ಥರ ಮಾಡೋದಂದರೆ, ಇದು ಸಿಂಪಲಾಗಿ ಮಾಡ್ಬೋದು. ಒಬ್ರೊಬ್ರು ಒಂದೊಂದು ರೀತಿ ಮಾಡ್ತಾರೆ. ನಾನು ಯಾವ ಥರ ಮಾಡೋದಂದರೆ, ಈ ಸೊಪ್ಪು ಫಸ್ಟಿಗೆ ನಾನು 3 ಬಗೆಯ ಸೊಪ್ಪು ತಗೋತೀನಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಹಾಗೆ ಚಕೋತ ಅಂತ ಹೇಳ್ತಾರೆ. ಆ 3 ಸೊಪ್ಪನ್ನು ಫಸ್ಟಿಗೆ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡೋದೊಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಕ್ಲೀನ್ ಮಾಡಿ ಆದ ನಂತರ ನಾವು ಬೇಯಿಸೋಕೆ ಇಡಬೇಕು. ಆ ಸೊಪ್ಪು ಜೊತೆಗೆ ನಾವು ಒಂದು 2 ಟೊಮೆಟೊ, ಹಾಗೆ ಕಾಯಿಮೆಣಸು, ಮತ್ತು ಶುಂಠಿ, ಮತ್ತು ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಅದು ಒಟ್ಟಿಗೆ ಬೇಯಿಸೋಕೆ ಇಡಬೇಕು. ಇದು ಬೇಯಿಸಿ ಆಗಿ ತಣ್ಣಗೆ ಆದ ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕಬೇಕು. ಮಿಕ್ಸಿ ಜಾರ್ಗೆ ಹಾಕುವಾಗ ನಾವು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕು. ಯಾವುದಂದರೆ ಮೆಂತೆ ಕಾಳು, ಸ್ವಲ್ಪ ಮೆಂತೆ ಕಾಳು, ಹಾಗೆ ಜೀರಿಗೆ ಕಾಳು, ಓಮ, ಸಾಸಿವೆ, ಹಾಗೆ ಪೆಪ್ಪರ್, ಕಾಳು ಮೆಣಸು. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಬೋದು. ಅದಾದ ನಂತರ ನೀವು ಸ್ವಲ್ಪ ಉಪ್ಪು ಹಾಕಿ, ಮತ್ತು ಟರ್ಮರಿಕ್ ಪೌಡರ್ ಇಷ್ಟು ಹಾಕಿ, ಮತ್ತು ಸ್ವಲ್ಪ ಹುಳಿ ಹಾಕ್ಬೋದು, ಹುಣಸೆ ಹಣ್ಣು ಹಾಕ್ಬೋದು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ನೀವು ಮಿಕ್ಸಿ ಜಾರ್ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಆದ ನಂತರ ನೀವು ಇಲ್ಲಿ ಒಗ್ಗರಣೆ ಇಟ್ಟಿರ್ತೀರಲ್ವ, ಆ ಒಗ್ಗರಣೆಗೆ ಇದನ್ನು ಸೇರಿಸ್ಬೇಕು. ಸೇರಿಸಿ ಆದ ನಂತರ ಒಂದು 8 ನಿಮಿಷಗಳ ಕಾಲ ಕುದಿಸಬೇಕು. ಕುದಿಸಿ ಆದ ನಂತರ ಕೊರಿಯಂಡರ್ ಲೀಫ್ ಹಾಕಬೇಕು, ಕಟ್ ಮಾಡಿರೋದು. ಸಾರಿ, ನಾನು ಒಂದು ಹೇಳೋದನ್ನು ಮರ್ತು ಬಿಟ್ಟೆ. ಹಾಗೆ ನೀವು ಟೊಮೆಟೊ ಜೊತೆಗೆ ಸೊಪ್ಪನ್ನು ಬೇಯಿಸ್ತೀರಲ್ಲ, ಆವಾಗ ನೀವು ತೊಗರಿಬೇಳೆ ಸಹ ಹಾಕಬೇಕು. ಟೇಸ್ಟಿಗೆ ತೊಗರಿಬೇಳೆ ಸ್ವಲ್ಪ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಯೂಶ್ವಲಿ ಅದು ಹಾಕಲೇಬೇಕು, ಅದು ಯಾವುದೇ ಕಾರಣಕ್ಕೂ ಮರಿಬೇಡಿ. ನನಗೆ ಹೇಳುವಾಗ ಮರ್ತೋಯ್ತು, ಸೊ ಇವಾಗ ನೆನಪಾಯಿತು, ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ. ಸೊ ತೊಗರಿಬೇಳೆ ಸಹ ಹಾಕಬೇಕು. ನೀವು ಬೇಯಿಸುವಾಗ ಫಸ್ಟಿಗೆ ನೀವು ಸೊಪ್ಪನ್ನು ಬೇಯಿಸ್ತೀರಲ್ಲ, ಟೊಮೆಟೊ, ಕಾಯಿ ಮೆಣಸು ಎಲ್ಲ ಹಾಕಿ, ಆವಾಗ ಸ್ವಲ್ಪ ತೊಗರಿಬೇಳೆ ಸಹ ಹಾಕಿ. ಕೆಲವರು ಬೇಯಿಸೋದಂದರೆ ಕುಕ್ಕರಲ್ಲಿ ಇಡ್ತಾರೆ, ಆವಾಗ ಕುಕ್ಕರ್ಗೆ ಹಾಕಿಬಿಡಿ. ಓಕೆ, ಸೊ ಅದಾದ ನಂತರ ಒಗ್ಗರಣೆ ಎಲ್ಲ ಆಗಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಕುದಿಸಿ ಆದ ನಂತರ Soppu Saaru ರೆಡಿ ಆಗುತ್ತೆ ಅಲ್ಲ. ಈ ಸೊಪ್ಪು ಸಾರನ್ನು ನಾವು ರೈಸ್ ಜೊತೆಗೂ ತಿನ್ಬೋದು, ರಾಗಿ ಮುದ್ದೆ ಜೊತೆಗೂ ತಿನ್ಬೋದು. ರಾಗಿ ಮುದ್ದೆ ಜೊತೆಗೆ ಅಂದರೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ನಾವು ಜಾಸ್ತಿ ರೈಸ್ ತಿನ್ನೋದ್ರಿಂದ ರೈಸ್ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ದೋಸೆ ಜೊತೆಗೂ ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ನಿಮಗೆ ನಿಮ್ಮ ಕಂಫರ್ಟ್ ಮೇಲೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದ್ರ ಜೊತೆಗೆ ತಗೋಬೋದು, ಕನ್ಸ್ಯೂಮ್ ಮಾಡ್ಬೋದು. ನೋಡಿ, ಇವಾಗ ಒಂದು ಸಿಂಪಲಾದ ಈಸಿಯಾದ Soppu Saaru ರೆಡಿಯಾಗಿದೆ. ನಿಮಗೆ ಸೂಪ್ ಥರ ಹಾಗೇನೂ ಕುಡಿಬೋದು, ಬಿಸಿ ಬಿಸಿ ಇದ್ದಾಗ ಸೂಪ್ ಥರನೂ ಕುಡಿದ್ರೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದು ಈ ವಿಂಟರ್ ಸೀಸನಲ್ಲಿ ಪೆಪ್ಪರ್ ಹಾಕಿರ್ತೀರಲ್ಲ, ಸೊ ಹಾಗಾಗಿ ವಿಂಟರ್ ಸೀಸನಲ್ಲಿ ನೀವು ಸೂಪ್ ಥರ ಕುಡಿದ್ರೂ ಚೆನ್ನಾಗಿರುತ್ತೆ, ತುಂಬಾ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಹೆಲ್ದಿ ಕೂಡ. ಯಾಕಂದರೆ ಇದಕ್ಕೆ 3 ಬಗೆಯ ಸೊಪ್ಪು ಹಾಕೋದ್ರಿಂದ ನಿಮಗೆ ಇದರಲ್ಲಿ ತುಂಬಾ ತುಂಬ ಹೆಲ್ದಿ ಬೆನಿಫಿಟ್ಸ್ ಇದೆ. ಸೊ ಇಲ್ಲಿಗೆ Soppu Saaru complete ಆಗಿದೆ. ಇನ್ನು ಗ್ಯಾಸ್ ಟರ್ನ್ ಆಫ್ ಮಾಡೋಣ. ಸೊ ಇಲ್ಲಿಗೆ ನಾನು ಈ ಸೊಪ್ಪು ಸಾರಿನ ವೀಡಿಯೋ ಎಂಡ್ ಮಾಡ್ತೀನಿ. I hope ನಿಮಗೆ ಈ ಒಂದು ಸಣ್ಣ ಸಿಂಪಲ್ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ಸಿಗೋಣ. Until then, see you, take care, bye bye. Thank you so much for watching. Lots of